ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನಿನ್ನೆ ಒಂದ ದಿನ indusind bank stock ಇಪ್ಪತ್ತೈದು ಪರ್ಸೆಂಟ್ಗಿಂತನೂ ಹೆಚ್ಚು ಬಿದ್ದಿತ್ತು. ಅಣ್ಣಾನ ಇವತ್ತಿನ ಈ ವಿಡಿಯೋನಾಗ ಈ ಸ್ಟಾಕ್ ಈ ಥರ ಬೀಳಾಕ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋನು. ಮತ್ತೊಂದು ಏನು ತಿಳ್ಕೊಳ್ಳೋಣ ಅಂತಂದ್ರೆ, ಎಲ್ಲರೂ ಅನ್ನತ್ತಾರ ಈ ಬ್ಯಾಂಕ್ನು Yes Bank ಥರ ಆಗ್ಬೋದಂತ. ನಾನು ಅದೇ ಥರ ಆಗ್ಬೋದು ಏನಂತನೂ ಡಿಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಅಣ್ಣಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, indusind bank stock ಈ ಥರ ಬೀಳಾಕ್ ಮೊನ್ನೆ ಮೇನ್ ರೀಸನ್ ಏನಂತಂದ್ರೆ, ಇವ್ರ ಫಾರೆಕ್ಸ್ the derivatives the ಪೋರ್ಟ್ಫೋಲಿಯೋನಾಗ ಹೆಜ್ ಮಾಡಾಕ ಬಂದ ಪೊಸಿಷನ್ ಅನ್ನ ತೊಗೊಂದಿರ. ಆ ಪೊಸಿಷನ್ನಾಗ ವೀಕ್ಷಕರೇ, ಇವ್ರಿಗೆ ಹದಿನೈದು ನೂರು ಕೋಟಿದಿಂದ ಎರಡು ಸಾವಿರ ಕೋಟಿ ತನಕ ಲಾಸ್ ಆಗೈತಿ. ಲಾಸ್ ಆಗೈತಿ, ಆಗ್ತೈತಿ, ಅದೇನು ಬಿಡ್ರಿ ವೀಕ್ಷಕರೇ, ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೇಡ. ಬಟ್ ಏನು ಮಾಡ್ಯಾರ ಅಂತಂದ್ರೆ, ಆಗಿದ್ದ ಲಾಸ್ ಇನ್ವೆಸ್ಟರ್ಸ್ಗೆ ಹೇಳಿಲ್ಲ, ಬ್ಯಾಲೆನ್ಸ್ ಶೀಟ್ನಾಗ ತೋರಿಸಿಲ್ಲ. ಅದ ಕಾರಣ ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ ಇವ್ರಿಗೇನು ವೀಕ್ಷಕರೇ. ಇದು ಹದಿನೈದು ನೂರು ಕೋಟಿದಿಂದ ಎರಡು ಸಾವಿರ ಕೋಟಿ ಲಾಸ್ ಆತ್ಲ ರೀ, ಇದು total net worth the two point three five percentage ಐತಿ. ಇದು ಒನ್ ಟೈಮ್ ಲಾಸ್ ಆತ್ರಿ ವೀಕ್ಷಕರೇ. ಈಗ ಕ್ವಾರ್ಟರ್ ಫೋರ್ನಾಗ ಅಥವಾ ನೆಕ್ಸ್ಟ್ ಕ್ವಾರ್ಟರ್ ಒನ್ನಾಗ ಇದು ಲಾಸನ್ನ ಅವ್ರು ತೋರಿಸ್ಬೇಕಾಗ್ತೈತಿ. ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತ್ರಿ. ಯಾಕಂದ್ರೆ ಒಂದ ಕ್ವಾರ್ಟರ್ನಾಗ ಎರಡು ಸಾವಿರ ಕೋಟಿ ಅಥವಾ ಹದಿನೈದು ನೂರು ಕೋಟಿದ್ ಲಾಸ್ ತೋರ್ಸಿರ ಇನ್ವೆಸ್ಟರ್ ವೀಕ್ಷಕರೇ ಅಂಜಿ ಬಿಡ್ತಾರ, ಅಣ್ಣ ನಾನು ಸ್ಟಾಕ್ ಈ ಥರ ಬಿತ್ತಂತ ಅನ್ಬೋದ. ಎರಡನೇದು ಏನು ಹೇಳಿದ್ನಿಲ್ಲ ರೀ ನಿಮಗೆ, ಇದ ಇನ್ವೆಸ್ಟರ್ಸ್ ಮುಂದೆ ಹೇಳಿಲ್ಲ, ಇದನ್ನ ತಂದಿಲ್ಲ ಅಣ್ಣನ, ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ರೀ. ಲಾಸ್ ಆಗ್ತೈತಿ, ಲಾಸ್ ಆದ್ರೂ ಇನ್ವೆಸ್ಟರ್ಸ್ಗೆ ಹೇಳ್ರ ಹೆಚ್ಚು ವೀಕ್ಷಕರೇ ಈ ಥರ ಒಮ್ಮೆ ಸ್ಟಾಕ್ ಬೀಳಂಗಿಲ್ಲ. ಬಿದ್ರನು ಒಂದು ಐದು ಹತ್ತು ಪರ್ಸೆಂಟೇಜ್ ಬೀಳ್ತೈತಿ. ಬಟ್ ಇಪ್ಪತ್ತೇಳು ಪರ್ಸೆಂಟ್ ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ, ಒಂದ ದಿನದ್ನಾಗ ಇದೇನು ಲಾಸ್ ಆಗೈತಿ, ಇದ ಇನ್ವೆಸ್ಟರ್ಸ್ ಹೇಳಿಲ್ಲ, ಮುಚ್ಚಿಟ್ಟಾರ. ಇದ ಮುಚ್ಚಿಟ್ಟಿದ್ದ ಕಾರಣ ವೀಕ್ಷಕರೇ ಇಲ್ಲಿ ಏನು ಗುರ್ತಾಗ್ತೈತೆ ಅಂತಂದ್ರೆ, ಮ್ಯಾನೇಜ್ಮೆಂಟ್ ನಡಕ ಇನ್ವೆಸ್ಟರ್ಸ್ ನಡಕ ಏನು ಟ್ರಾನ್ಸ್ಪರೆನ್ಸಿ ಇಲ್ಲ, ಎಲ್ಲ ಮುಚ್ಚಿಡತ್ತಾರ ಅನ್ನೋ ಕಾರಣದಿಂದ ಈ ಸ್ಟಾಕ್ ಈ ಥರ ಬಿತ್ತಂತ ನಾವು ಅನ್ಬೋದ. ವೀಕ್ಷಕರೇ, ಈ ಥರದ ಪ್ರಮೋಟರ್ಸ್ ಪಾಪ್ ಕೆಟ್ಟೇನಿಲ್ಲ. ಯಾಕಂತಂದ್ರೆ ಇದ ಹಿಂದೂಜಾ ಗ್ರೂಪ್ದ ಕಂಪ್ನಿ ಐತಿ. ಹಿಂದೂಜಾ ಗ್ರೂಪ್ ಭಾಳ ದೊಡ್ಡ ಗ್ರೂಪ್ ರೀ ನಮ್ಮ ದೇಶನಾಗ. ಅಶೋಕ್ ಲೇಲ್ಯಾಂಡ್ ಟ್ರಕ್ ಅದು ನೋಡಿರ್ಬೋದ, ಅದು ವೀಕ್ಷಕರೇ ಹಿಂದೂಜಾ ಗ್ರೂಪ್ದ ಅವ್ರದನ್ನೇ ಇದು ಬ್ಯಾಂಕ್ ಐತಿ. ಬಟ್ ಮ್ಯಾನೇಜ್ಮೆಂಟ್ ಅಷ್ಟು ಸರಿ ಇಲ್ಲ ಅನ್ನೋ ಕಾರಣದಿಂದ ಈ ಥರ ಸ್ಟಾಕ್ ಬಿತ್ತು ವೀಕ್ಷಕರೇ. ವೀಕ್ಷಕರೇ, ಇದ ಒಂದು ಸರಳ ಎಕ್ಸಾಂಪಲ್ ನಾವು ತಿಳ್ಕೊಳ್ಳೋನು ನಮ್ಮ ಪ್ರಾಕ್ಟಿಕಲ್ ಲೈಫ್ನಾಗ. ಈಗ ನಿಮ್ಮ ತಂದೆಯವ್ರ ನಿಮ್ಮ ಕಡೆ ಎರಡು ಸಾವಿರ ರೂಪಾಯಿ ಕೊಟ್ಟಾರಂತ ತಿಳ್ಕೊರಿ. ತಗೋಪ್ಪ ಎರಡು ಸಾವಿರ ರೂಪಾಯಿ ಸ್ಟಾಕ್ ಮಾರ್ಕೆಟ್ನಾಗ ಎಫ್ ಎನ್ ಒ ಟ್ರೇಡಿಂಗ್ ಮಾಡಂತ. ಅದು ಎರಡು ಸಾವಿರ ರೂಪಾಯಿ ನೀವು ಆಪ್ಷನ್ ಟ್ರೇಡಿಂಗ್ ಮಾಡ್ತೀರಿ, ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕನ ಕಳ್ಕೊಂಡ್ಬಿಡ್ತೀರಿ. ರೊಕ್ಕನ ಕಳ್ಕೊಂಡಿದ್ದ ಹೋಗಾತ್ ಬಿಡ್ರಿ, ಯಾಕಂತಂದ್ರೆ ನಿಮ್ಮ ತಂದೆಯವ್ರ ಕೊಟ್ಟಾರ, ನೀವು ಕಳ್ಕೊಂತೀರಿ. ಬಟ್ ಅದು ನೀವು ಹೇಳಂಗಿಲ್ಲ ನಿಮ್ಮ ಮನ್ಯಾಗ ಬಂದ ಈ ಥರ ಆಗೈತಂತ. ಹೇಳಿಲ್ಲ ಅಂತಂದ್ರೆ ಮನೆಯಿನವ್ರು ಭಾಳ ಕೆಟ್ಟ ಅನಸ್ತೈತ್ರಿ. ಅದೇ ಥರ ವೀಕ್ಷಕರೇ, ಇನ್ವೆಸ್ಟರ್ಸ್ಗೆ ಹೇಳಿಲ್ಲ ಅನ್ನೋದ್ರಿಂದನೂ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಬಿದ್ದೈತ್ರಿ. ಲಾಸ್ ಆದ್ರೆ ಆಗೋತ, ಬಟ್ ಹೇಳ್ಬೇಕ, ಇದ ಹೇಳಿಲ್ಲ ಕಂಪ್ನಿ, ಆದ ಕಾರಣ ಇಷ್ಟು ವೀಕ್ಷಕರೇ ಸ್ಟಾಕ್ ಬಿತ್ತಂತ ನಾವು ಅನ್ಬೋದ. ವೀಕ್ಷಕರೇ, ಇದು ಒಂದೇ ರೀಸನ್ ಇಲ್ಲ, ಮತ್ತು ಹಲವಾರು ರೀಸನ್ ಇದಾವ, ಅವ್ರ ಬಗ್ಗೆನೂ ಈಗ ತಿಳ್ಕೊಳ್ಳೋಣ ವೀಕ್ಷಕರೇ. ನೆಕ್ಸ್ಟ್ ರೀಸನ್ ಏನಂತಂದ್ರೆ, ಸ್ಟಾಕ್ ಈ ಥರ ಬೀಳಾಕ ಸ್ಟಾಕ್ದ ಸಿ ಎಫ್ ಒ ಅಂತಂದ್ರೆ ಚೀಫ್ ಫೈನಾನ್ಸ್ ಆಫೀಸರ್. ಇದೆಲ್ಲ ಲೆಕ್ಕಾಚಾರ ಇವರೇ ಇಡಬೇಕಾಗ್ತೈತಿ, ಯಾಕಂತಂದ್ರೆ ಇವರ ಸಿ ಎಫ್ ಒ ಇದಾರ. ಇವ್ರು ವೀಕ್ಷಕರೇ ಕ್ವಾರ್ಟರ್ ತ್ರೀದ ರಿಸಲ್ಟ್ ಬರೋಕ್ಕಿಂತ ಮೊದಲನ ರಿಸೈನ್ ಕೊಟ್ಬಿಟ್ಟಾರ.
ರಾಜೀನಾಮೆಯನ್ನ ತೊಗೊಂಡ್ಬಿಟ್ಟಾರ ಕಂಪ್ನಿದಿಂದ. ಅಂತಂದ್ರೆ ಇಲ್ಲಿ ಭಾಳ ದೊಡ್ಡ ಸ್ಕ್ಯಾಮ್ ಐತೆ ಅಂತ ಎಲ್ಲ ಇನ್ವೆಸ್ಟರ್ಗೆ ಅನ್ಸತೈತಿ. ಅದ ಕಾರಣ ಸಿ ಎಫ್ ಒನು ಕ್ವಾರ್ಟರ್ ತ್ರೀ ರಿಸಲ್ಟ್ಗಿಂತ ಮೊದಲನ ರಿಸೈನ್ ತೊಗೊಂಡ್ರಿಂದ ಇನ್ವೆಸ್ಟರ್ಸ್ಗೆ ಮತ್ತೊಂದಿಟ್ಟು ವೀಕ್ಷಕರಿಗೆ ಕಾನ್ಫಿಡೆನ್ಸ್ ಲೂಸ್ ಆತ. ಅನಾನ ಒಮ್ಮೆ ಸೆಲ್ಲಿಂಗ್ ಪ್ರೆಷರ್ ಬಂತು ಸ್ಟಾಕ್ನಾಗ. ಅನಾನ ಸ್ಟಾಕ್ ಇಪ್ಪತ್ತೇಳು ಪರ್ಸೆಂಟ್ ಒಂದ ದಿನ ಬಿತ್ತ ಮತ್ತು ಹತ್ರದ ಹದಿನೈದು ಸಾವಿರ ಕೋಟಿದಿಂದ ಇಪ್ಪತ್ತು ಸಾವಿರ ಕೋಟಿದ ಮಾರ್ಕೆಟ್ ಕ್ಯಾಪ ವೈಪೌಟ್ ಆಗ್ಬಿಡ್ತ ಒಂದ ದಿನದ್ನಾಗ ಇಂಡಸ್ಇಂಡ್ ಬ್ಯಾಂಕ್ದ. ನಾನಾ ವೀಕ್ಷಕರೇ, ಇದು ನಿಮ್ದ ತಲೆ ಇರಲಿ. ಮೂರನೇ ರೀಸನ್ ಏನಂತಂದ್ರ ಕಂಪ್ನಿದ ಸಿ ಒದ ಅವಧಿ ಮುಗಿಯೋದೈತಿ. ಅದ ಕಾರಣ ಕಂಪ್ನಿದ ಎಲ್ಲ ಬೋರ್ಡ್ದವ್ರು ಏನು ಮಾಡ್ರಿ ಅಂದ್ರೆ ವೀಕ್ಷಕರೇ, ಡೈರೆಕ್ಟರ್ದು ಎಲ್ಲ ಇರ್ತಾರಲ್ಲ ರೀ, ಅವ್ರು ಹೋಗಿ ಏನು ಮಾಡ್ರಿ ಅಂತಂದ್ರೆ ಆರ್ ಬಿ ಐ ಕಡೆ ಇವ್ರದ್ದು ಅವಧಿ ಮುಗಿಯೋದೈತಿ, ಇವ್ರದ್ದು ಅವಧಿಯನ್ನ ಮತ್ತೆ ಎಕ್ಸ್ಟೆಂಡ್ ಮಾಡ್ರಿ ಮೂರು ವರ್ಷ ಸಂಬಂಧ ಅಂತ ಅಂದ್ರ. ವೀಕ್ಷಕರೇ, ಆರ್ ಬಿ ಐ ಕಡೆ ಯಾವಾಗನೂ ಯಾವುದು ಬ್ಯಾಂಕ್ದ ಸಿ ಒದ ಅವಧಿ ಎಕ್ಸ್ಟೆಂಡ್ ಮಾಡಬೇಕು ಬ್ಯಾಡು ಅಂತ ಆರ್ ಬಿ ಐ ಕಡೆ ಇರ್ತೈತಿ. ಬ್ಯಾಂಕ್ದವ್ರದ ಮೀಟಿಂಗ್ ಮಾಡಿ ಅದು ಮಾಡಿ ಹಂಗೆ ಮಾಡಂಗಿಲ್ಲ. ಯಾಕಂತಂದ್ರೆ ವೀಕ್ಷಕರೇ, ಆರ್ ಬಿ ಐ ಉದ್ದೇಶ ಏನಿರ್ತೈತಿ ಅಂದ್ರೆ ದೇಶದ ಎಲ್ಲ ಬ್ಯಾಂಕ್ಗಳು ಸೇಫ್ ಇರಲಿ, ಜನರದ ರೊಕ್ಕ ಸೇಫ್ ಇರಲಿ ಅನ್ನೋ ಉದ್ದೇಶ ಇರ್ತೈತಿ. ಆದ ಕಾರಣ ಬೋರ್ಡ್ದ ಎಲ್ಲ ಮೆಂಬರ್ಗಳು ಹೋಗಿ ಆರ್ ಬಿ ಐಗ ಹೇಳ್ರ, ಇಂಡಸ್ಇಂಡ್ ಬ್ಯಾಂಕ್ದ ಸಿ ಒದ ಅವಧಿ ಮುಗಿಯೋದೈತಿ ಕಾಲಾವಧಿ, ಆದ ಕಾರಣ ಅವ್ರಿಗೆ ಎಕ್ಸ್ಟೆಂಡ್ ಮಾಡ್ರಿ ತ್ರೀ ಇಯರ್ಸ್ ಸಂಬಂಧ ಅಂತ ಅಂದ್ರ. ಅವಾಗ ಆರ್ ಬಿ ಐ ಎಲ್ಲ ನೋಡಿ ಏನಂದ್ರ ಅಂದ್ರೆ ತ್ರೀ ಇಯರ್ಸ್ ನಾ ಇವ್ರಿಗೆ ಎಕ್ಸ್ಟೆಂಡ್ ಮಾಡಂಗಿಲ್ಲ, ಬರೀ ಒನ್ ಇಯರ್ ಎಕ್ಸ್ಟೆಂಡ್ ಮಾಡ್ತೇನೆ ಅಂತ ಅಂದ್ರ. ವೀಕ್ಷಕರೇ, ಯಾವಾಗನು ನಾರ್ಮಲಿ ಸಾಮಾನ್ಯವಾಗಿ ಆರ್ ಬಿ ಐ ಮೂರು ವರ್ಷ ಎಕ್ಸ್ಟೆಂಡ್ ಮಾಡ್ತೈತಿ, ಭಾಳ ಸಲ ಮಾಡೈತಿ ಭಾಳ ಕಂಪ್ನಿ ಸಿ ಒ ಜೊತೆ. ಬಟ್ ಈ ಸಿ ಒ ಕೂಡ ಮಾಡಲಿಲ್ಲ, ಬರೀ ಒಂದ ವರ್ಷ ಎಕ್ಸ್ಟೆಂಡ್ ಮಾಡಿತ. ಇದು ಒಂದ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಕಾಣ್ತೈತ್ರಿ. ಆದ ಕಾರಣನು ಒಮ್ಮೆ ಪ್ಯಾನಿಕ್ನಾಗ ಸೆಲ್ಲಿಂಗ್ ಬಂತಂತ ನಾವು ಅನ್ಬೋದ. ಆದ ಕಾರಣನು ಸ್ಟಾಕ್ ಇಪ್ಪತ್ತೇಳು ಪರ್ಸೆಂಟೇಜ್ ಒಂದ ದಿನ ಬಿತ್ತ. ಈಗ ಬರೀ ವೀಕ್ಷಕರೇ ನಾಲ್ಕನೇ ರೀಸನ್ ತಿಳ್ಕೊಳ್ಳೋನು. ನಾಲ್ಕನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ನೀವು ಒಂದ್ ವರ್ಷದ ಎಫ್ ಐ the selling ನೋಡ್ಬೋದು. ನೋಡ್ಬೋದು ನಾ ನಿಮ್ಮ ಮುಂದೆ F I selling chart ತೊಗೊಂಬರ್ತೇನೆ. ನೋಡ್ಬೋದು ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರನಾಗ ನೋಡ್ಬೋದು ನಲ್ವತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟೇಜ್ ಆದ್ರ. ಅದ ವೀಕ್ಷಕರೇ ನೀವು ನೋಡ್ಬೋದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರನಾಗ ಇಪ್ಪತ್ನಾಲ್ಕು ಪಾಯಿಂಟ್ ಏಳು ನಾಲ್ಕು ಪರ್ಸೆಂಟೇಜ್ ಅಷ್ಟಾದ್ರ. ಏನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ನಾಗ ನಲ್ವತ್ತು ಪರ್ಸೆಂಟ್ಗಿಂತನೂ ಹೆಚ್ಚಿದ್ರ ಅವ್ರೀಗ ಬರೀ ಇಪ್ಪತ್ನಾಲ್ಕು ಪರ್ಸೆಂಟೇಜ್ ಅಷ್ಟೇ ಇದಾರ. ಎಫ್ ಐಸ್ ಒಂದ್ ವರ್ಷನ್ಯಾಗ ಭಾಳ ಮ್ಯಾಸಿವ್ ಸೆಲ್ಲಿಂಗ್ ಮಾಡ್ಯಾರ ಈ ಕಂಪ್ನಿನಾಗ. ಮೋಸ್ಟ್ಲಿ ಇವ್ರಿಗಿದ್ದ ಎಲ್ಲ ಆಟ ಎಫ್ ಐಸ್ ಮೊದ್ಲ ಗುರ್ತಾಗಿತ್ತ. ಅದ ಕಾರಣ ಒಂದ್ ವರ್ಷನ್ಯಾಗ ಎಫ್ ಐಸ್ ಭಾಳ ಸೆಲ್ಲಿಂಗ್ ಮಾಡ್ಯಾರ, ಭಾಳ ಸ್ಟೇಕನ್ನ ಕಡಿಮೆ ಮಾಡ್ಯಾರ. ಇದು ಒಂದ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅದ ವೀಕ್ಷಕರೇ ನೋಡ್ಬೋದು ನೀವು ಡಿ ಐಸ್ the March ಎರಡ್ ಸಾವಿರದ ಇಪ್ಪತ್ನಾಲ್ಕರನಾಗ twenty eight point zero percentage ಅವ್ರ ಕಡೆ ಇತ್ತ. ಅದ ವೀಕ್ಷಕರೇ ಎಷ್ಟಾಗೈತೆ ಅಂತಂದ್ರೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರನಾಗ ನಲ್ವತ್ತೆರಡು ಪಾಯಿಂಟ್ ಫೋರ್ ತ್ರೀ ಪರ್ಸೆಂಟೇಜ್ ಆಗೈತಿ. ವೀಕ್ಷಕರೇ ಎಫ್ ಐಸ್ ಫುಲ್ ಸೆಲ್ಲಿಂಗ್ ಮಾಡ್ಯಾರ ಒಂದ್ ವರ್ಷನಾಗ, ಡಿ ಐಸ್ ಫುಲ್ ಬಾಯಿಂಗ್ ಮಾಡ್ಯಾರ. ಅದ ಕಾರಣ ಡಿ ಐಸ್ಗುನು ಇದೇನ್ ಸ್ಟಾಕ್ ಬಿತ್ತಲಾರಿ ಅದ್ರಲ್ಲಿ ಭಾಳ ಲಾಸ್ ಆಗೈತಿ. ಅದ್ರದ್ದು ನನ್ನ ಕಡೆ ಡೇಟಾ ಐತಿ, ಅದ್ರಲ್ಲೇನು ನಾವು ತಿಳ್ಕೊಳ್ಳೋಣ. ವೀಕ್ಷಕರೇ ನೋಡ್ಬೋದ ಇವ ಹತ್ತು ಮ್ಯೂಚುವಲ್ ಫಂಡ್ ಇದಾವ ಕಂಪ್ನಿಗಳು. ಇವರು ವೀಕ್ಷಕರೇ ಭಾಳ ಸ್ಟೇಕ್ ಇತ್ತ ಇಂಡಸ್ಇಂಡ್ ಬ್ಯಾಂಕ್ನಾಗ. ನೋಡ್ಬೋದ ಎಲ್ಲಕ್ಕಿಂತ ಹೆಚ್ಚು ಲಾಸ್ ಯಾರಿಗಾಗೈತೆ ಅಂತಂದ್ರ I C I C I potential mutual ಫಂಡ್ಗೆ ಆಗೈತಿ. ಫೆಬ್ರವರಿಗಿಂತ ಮೊದಲು ಎಷ್ಟಿತ್ತಂತಂದ್ರ ರೊಕ್ಕ ಮೂರು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಕೋಟಿ ಇತ್ತ. ಅದು ನೋಡ್ಬೋದು ಈಗ ಎಷ್ಟೈತೆ ಅಂತಂದ್ರೆ ಎರಡು ಸಾವಿರದ ಆರುನೂರ ಎಪ್ಪತ್ತೊಂದು ಕೋಟಿ ಆಗೈತಿ. ಮತ್ತು H D F C mutual ಫಂಡ್ದು ನೋಡ್ಬೋದು, ಎಸ್ ಬಿ ಐದ ಎಲ್ಲ ಥರದ್ದು ನೋಡ್ಬೋದು, ಅಥವಾ ಪಾಸ್ ಮಾಡಿದ ಸ್ಕ್ರೀನ್ಶಾಟನ್ನು ನೀವು ತೊಗೋಬೋದು. ಅನಾನ ಮ್ಯೂಚುವಲ್ ಫಂಡ್ದವ್ರದ್ದು ಇದ್ರಾಗ ಭಾಳ ರೊಕ್ಕ ಸಿಕ್ಕೊಂಡೈತಿ. ಯಾಕಂತಂದ್ರೆ ಎಫ್ ಐಸ್ ಒಂದು ವರ್ಷನ ಭಾಳ ಸೆಲ್ಲಿಂಗ್ ಮಾಡ್ಯಾರ, ಡಿ ಐಸ್ ಆ ಸೆಲ್ಲಿಂಗನ್ನು ಬೈಯಿಂಗ್ ಮಾಡ್ಯಾರ. ಅದ ಪರಿಣಾಮ ಮ್ಯೂಚುವಲ್ ಫಂಡ್ದನ್ನು ನಮಗೆ ಕಂಡು ಬಂದ್ಬಿಡ್ತೈತಿ ವೀಕ್ಷಕರೇ ಲಾಸ್. ವೀಕ್ಷಕರೇ, ಮತ್ತೊಂದು ಏನಂತಂದ್ರೆ ನಮಗೆ ಚಾರ್ಟ್ನಾಗ ಗುರ್ತಾಗ್ಬಿಡತ್ತಿತ್ತ. ಚಾರ್ಟ್ನಾಗ ನೋಡ್ಬೋದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರನಾಗ ಒಮ್ಮೆ ಸ್ಟಾಕ್ ಗ್ಯಾಪ್ ಡೌನ್ ತೋರಿಸ್ಬಿಟ್ಟೈತಿ. ಆ ದಿನಾನು ಭಾಳ ಬಿದ್ದೈತಿ ವೀಕ್ಷಕರೇ ಈ ಸ್ಟಾಕ್. ಅನಾನ ಈ ಥರ ಬೀಳಾನ ಅವಾಗನ ನೀವು ನೋಡ್ಬಿಡ್ಬೇಕಾಗಿತ್ತು ಏನು ರೀಸನ್ ಐತಿ ಏನೈತೆ ಅಂತ. ಅವಾಗ ನೀವು ಏನ್ರಿ ಡಿಟೇಲ್ದಾಗ ಅನಾಲಿಸಿಸ್ ಮಾಡಿದ್ರೆ ಆ ಕಂಪ್ನಿದಿಂದ ಎಕ್ಸಿಟ್ ಆಗ್ಬಿಡ್ತೀರಿ, ನಿಮ್ಮ ರೊಕ್ಕ ಭಾಳ ಉಳಿದು ಬಿಡ್ತಿದ್ದು ವೀಕ್ಷಕರೇ. ಬಟ್ ಇರಲಿ, ಈಗ ನಿಮ್ಮ ಕಡೆ ಏನ್ರಿ ತಪ್ಪಿ ತಪ್ಪಾಗೈತಿ ಈ ಸ್ಟಾಕ್ನ ಸಿಕ್ಕೊಂಡಿದ್ರನು ಈಗೇನು ನಾವು ಮಾಡ್ಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಮಾರ್ಚ್ ಎಂಡ್ ಅಂತಂದ್ರೆ ಈ ತಿಂಗಳ ಎಂಡ್ ಆಗೋ ತನಕ ನೀವು ನಿಲ್ಬೇಕು. ಯಾಕಂತಂದ್ರೆ ಕಂಪ್ನಿದವ್ರ ಎಕ್ಸ್ಟರ್ನಲ್ ಆಡಿಟನ್ನು ಕುಂಚಿದಾರ. ಈಗ ಅವ್ರ ಎಲ್ಲ ನೋಡ್ತಾರೆ ವೀಕ್ಷಕರೇ, ಕಂಪ್ನಿನಾಗ ಏನು ಪ್ರಾಬ್ಲಮ್ ಐತೇನ, ಹೆಂಗೆ ಬ್ಯಾಂಕ್ ಕರೆಕ್ಟ್ ನಡ್ದೈತೇನಿಲ್ಲ, ಎಲ್ಲ ಲೆಕ್ಕಾಚಾರ ಕರೆಕ್ಟ್ ಐತೇನಿಲ್ಲ ಅಂತೆಲ್ಲ. ಅದು ವೀಕ್ಷಕರೇ ನೋಡಿ ಅವ್ರು ಏನು ರಿಪೋರ್ಟ್ ಬಿಡ್ತಾರ ಆ ರಿಪೋರ್ಟ್ನಾಗ ನೋಡ್ಬೇಕಾ ಎಲ್ಲ ಕರೆಕ್ಟ್ ಐತಿ, ಎಲ್ಲ ವೀಕ್ಷಕರೇ ಇಮಾನ್ದಾರಿಲೆ ಕೆಲಸ ಮಾಡ್ಯದಾರ ಅಂತಂದ್ರೆ ಬ್ಯಾಂಕ್ದವ್ರು ಏನೂ ಅಂಜೋ ಅವಶ್ಯಕತೆ ಇಲ್ಲ, ಮತ್ತು ಕಂಪ್ನಿ ಬೌನ್ಸ್ ಬ್ಯಾಕ್ ತೋರಿಸ್ತೈತಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ ಈಗ ವೇಟನ್ನ ಮಾಡ್ಬೇಕಾ. ಇನ್ವೆಸ್ಟರ್ಸ್ ಭಾಳ ಲಾಸ್ ಆಗೈತಿ. ಐದು ವರ್ಷನಾಗ ರಿಟರ್ನ್ ಎಲ್ಲ ಮೈನಸ್ನಾಗ ಹೋಗೈತಿ. ಐದು ವರ್ಷನಾಗ ಹದಿನಾಲ್ಕು ಪರ್ಸೆಂಟೇಜ್ ನೆಗೆಟಿವ್ ರಿಟರ್ನ್ ಕೊಟ್ಟಿದ್ರಿ ಅಂತಂದ್ರೆ ನೀವು ಐದು ವರ್ಷ ಹಿಂದನೂ ಈ ಥರ ರೊಕ್ಕ ಹಾಕಿದ್ರೂ ರೊಕ್ಕ ಮಾಡ್ತಿರ್ಕಿಲ್ಲ ಇರಿ, ಮತ್ತು ನಿಮ್ಮ ರೊಕ್ಕ ಹದಿನಾಲ್ಕು ಪರ್ಸೆಂಟ್ ಮೈನಸ್ನಾಗನೇ ಇರ್ತಿದ್ದು. ಎಫ್ ಡಿಕ್ಕಿಂತನೂ ಕೆಟ್ಟ ಪರಿಸ್ಥಿತಿ ಈ ಸ್ಟಾಕನ್ನು ಬಾಯ್ ಮಾಡ್ದೋದಾಗೈತಿ ವೀಕ್ಷಕರೇ. ವೀಕ್ಷಕರೇ ಬಟ್ ಹೆಚ್ಚು ಅನ್ಸಾಕ್ ಹೋಗ್ಬೇಡ್ರಿ. ಈಗ ನೋಡುನು ಮಾರ್ಚ್ ಎಂಡ್ ತನಕ ಏನೇನು ಬರ್ತೈತಿ ರಿಸಲ್ಟ್ ಎಲ್ಲ ನೋಡಾಗ ನಾವು ವೀಕ್ಷಕರೇ ಒಂದ ನಾವು ಕ್ಲಿಯರ್ ಡಿಸಿಷನ್ ಈ ಸ್ಟಾಕದ ಬಗ್ಗೆ ತಗೊಳ್ಳೋಣ. ನಾನು ಯಾವಾಗೂ ಅಂತೇನಿ, ಯಾವಾಗನು ಓವರ್ ಡೈವರ್ಸಿಫೈ ಮಾಡಬಾರ್ದು. ಯಾವಾಗೂ ನೀವು ಸ್ಟಾಕ್ ಮಾರ್ಕೆಟ್ನಾಗ ಡೈವರ್ಸಿಫೈ ಇಂಪಾರ್ಟೆಂಟ್ ನಾನು ಹೇಳ್ತೇನೆ, ಬಟ್ ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ ನಿಮ್ಮ ಕಡೆ ಬರೀ ಹತ್ತರಿಂದ ಹದಿನೈದು, ಭಾಳ ಅಂದ್ರೆ ಇಪ್ಪತ್ತು ಕಂಪ್ನಿಗಳು ಅಷ್ಟೇ ಇರ್ಬೇಕು. ಇಪ್ಪತ್ತು ಕಂಪ್ನಿಗಳು ಬಿಟ್ಟು ಬೇರೆ ಯಾವ ಗುರುತಿಲ್ದಿದ್ದು ಏನು ಬೇಕಾದಿದ್ದಿದ್ದು ಆ I P O ಈ I P O ಅಂತ ಹೆಚ್ಚು ತಲೆ ಕೆಡ್ಸ್ಕೊಂಡು ಹೆಚ್ಚು ರೊಕ್ಕನ ಹಾಕೋದಿಲ್ಲ. ಯಾಕಂತಂದ್ರೆ ನಿಮ್ಮ ಕಡೆ ಭಾಳ ಕಂಪ್ನಿದು ಪೋರ್ಟ್ಫೋಲಿಯೋ ರೆಡಿ ಅದು ಅಂತಂದ್ರೆ ಎಲ್ಲ ಕಂಪ್ನಿಯನ್ನು ಟ್ರ್ಯಾಕ್ ಮಾಡಕ್ಕೆ ನೀವು ಪಾಸಿಬಲ್ ಆಗಂಗಿಲ್ಲ. ಅನಾನ ಈ ಥರ ಆಗ್ಬಿಡ್ತೈತಿ. ಅನಾನ ನಾಲ್ಕೈದು ಕಂಪ್ನಿಗಳನ್ನ ಇಟ್ಕೋರಿ, ಬಟ್ ಡೈಲಿ ಟ್ರ್ಯಾಕ್ ಮಾಡಿರಿ, ಅದ್ರ ಬಿಸ್ನೆಸ್ ಬಗ್ಗೆ ಡಿಟೇಲ್ದಾಗ ತಿಳ್ಕೊರಿ, ಅನಾಲಿಸಿಸ್ ಮಾಡಿರಿ. ಅಂದ್ರೆ ನೀವು ಯಾವಾಗನೂ ಸ್ಟಾಕ್ ಮಾರ್ಕೆಟ್ನಾಗ ಲಾಂಗ್ ಟರ್ಮ್ನಾಗನು ರೊಕ್ಕ ಮಾಡ್ತೀರಿ. ಈ ವೀಕ್ಷಕರೇ ಮತ್ತೊಂದೇನಂತಂದ್ರೆ ವ್ಯಾಲ್ಯೂಯೇಷನ್ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಸ್ಟಾಕ್ ನೋಡಿರ್ಬೋದ ಭಾಳ ಏರಾತೈತಿ stock. H D F C bank ಏರ್ವಾತಾಗಿತ್ತು, ಯಾವ ಬ್ಯಾಂಕಿಂಗ್ ಸೆಕ್ಟರ್ದು ಯಾವ ಸ್ಟಾಕ್ಗಳು ಏರ್ವಾಲಾಗಿದ್ದು, ಬಟ್ ಈ ಸ್ಟಾಕ್ ಭಾಳ ಏರಾತಿತ್ತ, ವ್ಯಾಲ್ಯೂಯೇಷನನ್ನು ಭಾಳ ಆಗಿದ್ದು. ಅನಾನು ಸ್ಟಾಕ್ ಒಮ್ಮೆ ಈ ಥರ ಬಿತ್ತಂತನೂ ನಾವು ಅನ್ಬೋದ. ಇದು ವೀಕ್ಷಕರೇ ಸ್ಟಾಕ್ ಭಾಳ ಸಲ ಇದೇ ಥರ ಏರಿಳಿತ ಆಗೇ ಇರ್ತಿರ್ತೈತಂತ ಮ್ಯಾನೇಜ್ಮೆಂಟ್ ಸಮ್ಮತ. ಅನಾನ ಇದ್ರ ಮ್ಯಾಗ ನಿಮ್ದು ಕಣ್ಣ ಮೊದಲು ಇರ್ಬೇಕು, ಇಂಥ ಕಂಪ್ನಿಗಳಿಂದ ದೂರ ಇರೋದನ್ನ ಬೆಸ್ಟ್ ಈಗ ಸದ್ಯ. ಯಾಕಂದ್ರೆ ಯಾವ್ರೇ ನ್ಯೂಸ್ ಬಂತಂದ್ರೆ ಮತ್ತು ವೀಕ್ಷಕರೇ ಸ್ಟಾಕ್ ಒಮ್ಮೆ ಅಪ್ಪರ್ ಸರ್ಕಿಟ್ ಲೋವರ್ ಸರ್ಕಿಟ್ ಹತ್ತೈತಿ. ಈಗ ನೀವು ಅಂತಿರ್ಬೋದ ಯಾಕೆ ಒಂದ ದಿನ ಇಪ್ಪತ್ತೇಳು ಪರ್ಸೆಂಟೇಜ್ ಬಿತ್ತಿ ಸ್ಟಾಕ್.
ಯಾಕೆ ಇದ್ರದ್ದು ಯಾವ ಸರ್ಕಿಟ್ ಇಲ್ಲ ಐತೇನಿಲ್ಲ ಐತೇನಂತ ನೀವು ಕ್ವಶನ್ ಮಾಡ್ತಿರ್ಬೋದು ನನಗೆ. ವೀಕ್ಷಕರೇ, ಯಾವಾಗನು ಒಂದು ಯಾವುದೇ stock F N O stock ಇತ್ತಂತಂದ್ರೆ, future ಮತ್ತು ಆಪ್ಷನ್ನಾಗ ಟ್ರೇಡ್ ಆಗ್ತಿರ್ತೈತೆ ಯಾವುದೇ ಸ್ಟಾಕ್ ಇತ್ತಂತಂದ್ರೆ ಅದಕ್ಕೆ ಸರ್ಕಿಟ್ ಇರಂಗಿಲ್ಲ. ಸ್ಟಾಕ್ ಎಷ್ಟು ಬೇಕಾದಷ್ಟು ಒಂದು ದಿನದ್ನಾಗ ಬೀಳ್ಬೋದು. ಇದು ನಿಮ್ದು ತಲೆಯಾಗಿರಲಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ನೀವು ಈ ಥರದ ಶೇರ್ ಹೋಲ್ಡರ್ ಇದ್ರೆ ಈಗ ಹೋಲ್ಡ್ ಮಾಡಿರಿ, ಎಲ್ಲ ಫುಲ್ ಡೀಟೇಲ್ದಾಗ ತಿಳ್ಕೊರಿ, ಹೆಂಗಾದ್ರೂ ಸಿಕ್ಕೊಂದಿರ. ಎಲ್ಲ ವೀಕ್ಷಕರಿಗೆ ಕನ್ಫರ್ಮ್ ಆಗ ನಾನು ಒಂದು ಚಲೋ ಡಿಸಿಷನ್ನಾಗ ಬರ್ರಿ. ತಿಳಿದ್ರಿ ವೀಕ್ಷಕರೇ. ವೀಕ್ಷಕರೇ, ಇದ ಇತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಮುಖಾಂತರ ಮೇನ್ ಏನು ತಿಳಿತೈತೆ ಅಂತಂದ್ರೆ, ಕಂಪ್ನಿ ಏನು ಸಾಲ ಇರಲಿ, ಏನು ಬೇಕಾದ ಫಂಡಮೆಂಟಲ್ ಅಷ್ಟು ಸರಿ ಇರಲಿಲ್ಲ ಅಂದ್ರೆ ನಡಿತೈತಿ. ಬಟ್ ಕಂಪ್ನಿದ ಮ್ಯಾನೇಜ್ಮೆಂಟ್ ಚಲೋ ಇರ್ಬೇಕು, ಫುಲ್ ಟ್ರಾನ್ಸ್ಪರೆಂಟ್ ಇರ್ಬೇಕು. ಲಾಸ್ ಆದ್ರೆ ಲಾಸ್ ಆಗೈತಂತ ತೋರಿಸ್ಬೇಕು, ಪ್ರಾಫಿಟ್ ಆದ್ರೆ ಪ್ರಾಫಿಟ್ ಆಗೈತೆ ಅಂತ ತೋರಿಸ್ಬೇಕು. ಏನೂ ತಪ್ಪು ಮಾಡ್ರನು ಒಪ್ಕೋಬೇಕು, ತಪ್ಪು ಮಾಡ್ರನು ಮುಚ್ಚಾಕ್ ಹೋದ್ರೆ ಈ ಥರ ಆಗ್ತೈತಿ. ತಿಳಿದ್ರಿ ವೀಕ್ಷಕರೇ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸ ವಿಡಿಯೋ ಲೈಕ್ ಮಾಡಿರಿ. ಈ ಚಾನೆಲ್ ಮ್ಯಾಗ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.